ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿಂದೂ ಧರ್ಮದ ರಕ್ಷಕರೇ, ಒಂದ್ ಕಡೆ ಕೆರಗೋಡಿನ ಹನುಮ ಧ್ವಜದ ಒಂದು ಪ್ರಕರಣ, ಮತ್ತೊಂದು ಕಡೆ ಕಳೆದ ವರ್ಷ ನಾಗಮಂಗಲದಲ್ಲಿ ಇದೇ ರೀತಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮದಲ್ಲಾಗಿರ್ತಕ್ಕಂಥ ಒಂದು ಪ್ರಕರಣ. ನಿನ್ನೆಯ ದಿನ ಮದ್ದೂರು ನಗರದಲ್ಲಿ ಗಣೇಶನಿಗೆ ಒಂದು ಅವಮಾನ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲವೊಂದಷ್ಟು ಕಿಡಿಗೇಡಿಗಳು ವ್ಯವಸ್ಥಿತವಾದಂತ ಸಂಘಟಿತ ಒಂದು ಪಿತೂರಿಯನ್ನ ಮಾಡಿದ್ದಾರೆ. ಮೊದಲನೇ ಬಾರಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಂದ ಚುನಾವಣೆಯ ಯಾವುದೋ ಒಂದು ಧರ್ಮವನ್ನ ಓಲೈಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಧರ್ಮಕ್ಕೆ ಅಪಮಾನ ಮಾಡ್ತಕ್ಕಂಥ ಪ್ರಕರಣಗಳು ಒಂದು ಕಡೆ ಧರ್ಮಸ್ಥಳ ಇರ್ಬೋದು, ಒಂದು ಕಡೆ ಚಾಮುಂಡಿ ತಾಯಿಯ ಪ್ರಕರಣ. ನಿನ್ನೆ ದಿನ ಆಗಿರ್ತಕ್ಕಂಥ ಮದ್ದೂರಿನ ಈ ಒಂದು ಪ್ರಕರಣ, ಗಣೇಶನ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಯಾವ ಈ ಕಿಡಿಗೇಡಿಗಳು ಈ ಕೋಮ ಗಲಭೆಗೆ ಅವಕಾಶವನ್ನು ಮಾಡಿದ್ದಾರೆ, ಅಂತವರ ಬಂಧನವನ್ನು ಆಗಬೇಕು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಯಾರ್ಯಾರು ಈ ಮಚ್ಚಲಾಂಗಿನ ಸಂಸ್ಕೃತಿ ಹಿಂದೆ ಇರ್ತಕ್ಕಂಥ ಆ ಕಿಡಿಗೇಡಿಗಳಿದ್ದಾರೆ, ಸಮಾಜಘಾತಕ ಶಕ್ತಿಗಳು ಸಮಾಜ ಮುಂದೆ ಇವತ್ತು ಎಲ್ಲವೂ ಕೂಡ ಬಯಲಾಗಬೇಕು ಅಂತಕ್ಕಂಥದ್ದು ನಾವು ಹೇಳಿದ್ದೇವೆ. ಪೊಲೀಸರು ಕೂಡ ನಮ್ಗೆ ವಿಶ್ವಾಸ ಮೂಡಿಸಿದ್ದಾರಣ.